Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಟಿಪ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ನೀವು ಕಮೆಂಟಲ್ಲಿ ಕೇಳಿದ್ರಿ plain blouse step by step ಸ್ಟಿಚಿಂಗನ್ನು ತೋರಿಸ್ಕೊಡಿ ಅಂತ. ಇದರ ಕಟಿಂಗ್ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಫುಲ್ಲು ಪ್ಲೈನ್ ಬ್ಲೌಸನ್ನು ಬೇಗ ಯಾವ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಗ ನಾನು ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಕ್ರಾಸ್ ಬೆಲ್ಟನ್ನು ಒಂದು ಮೇನ್ ಫ್ಯಾಬ್ರಿಕ್ ಏನಿದೆ ಅಲ್ಲ, ಅದನ್ನು ಒಂದು ಮೇಲ್ಗಡೆ ಒಂದು ಕೆಳಗಡೆ ಹಾಕಿ ಆಪೋಸಿಟ್ ಮೆಥಡಲ್ಲಿ ನಾವು ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಆಪೋಸಿಟ್ ಮೆಥಡಲ್ಲಿ ಮಾಡಿದ್ರೆ ಮಾತ್ರ ಎರಡು ಕಡೆ ಆಪೋಸಿಟ್ಟಾಗಿ ಅದು ಬರೋದಕ್ಕೆ ಸಾಧ್ಯ. ಇಲ್ಲಾಂದರೆ ಏನಾಗುತ್ತೆ, ಒಂದೇ ಸೈಡಲ್ಲಿ ಬಂದ್ಬಿಡುತ್ತೆ ನಮಗೆ, ಅದು ಕರೆಕ್ಟಾಗಿ ನಮಗೆ ಕ್ರಾಸ್ ಬೆಲ್ಟ್ ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ನೋಡಿ, ಒಂದು ಸೈಡಲ್ಲಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ ಕೂಳೆ ಮೇಲೆ. ಇದನ್ನು ನೀಟಾಗಿ, ಇದ್ರ ಬಗ್ಗೆ ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತು ಅಂತಂದರೆ, ಈಗ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಸ್ಟಿಚಿಂಗ್ ತೋರಿಸ್ಕೊಡಿ ಅಂತ ಕೇಳಿದ್ರಲ್ಲ, ಸೇಮ್ ಅದೇ ರೀತಿಯೇ ಈ ಪಾರ್ಟ್ಸ್ ಬೈ ಪಾರ್ಟ್ಸ್ ಯಾವ ರೀತಿ ಕ್ರಾಸ್ ಬೆಲ್ಟನ್ನು ಯಾವ ರೀತಿ ಸೇರಿಸೋದು, ಕೂಳೆ ಕಾಣದೇ ಇರೋ ರೀತಿ ಯಾವ ರೀತಿ ಸೇರಿಸ್ಕೊಳ್ಳೋದು, ಮತ್ತು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡುವಂಥದ್ದು, ಮತ್ತು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಆದಮೇಲೆ ನೆಕ್ಸ್ಟ್ ಬರುವಂಥದ್ದು ಸ್ಲೀವ್ಸ್ ಅಟ್ಯಾಚ್ಮೆಂಟ್ ಆಗ್ಬೋದು. ಸ್ಲೀವ್ಸ್ ಅಟ್ಯಾಚ್ ಆದ ನಂತರ ಫೈನಲ್ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡುವಂಥದ್ದು ಅಂತ ಪ್ರತಿಯೊಂದನ್ನು ನೀವು ಬೇಸಿಕ್ ಸಮೇತನೇ ತಿಳ್ಕೊಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಾ, ಈಗ ನಾನು ಡಾಟ್ಸನ್ನು ಹಿಡಿತಾ ಇರುವಂಥದ್ದು ಫ್ರಂಟ್ ಪೀಸಲ್ಲಿ ಡಾಟ್ಸನ್ನು ಹಾಕ್ತಾಯಿದ್ದೀನಿ, ಅಬ್ಸರ್ವ್ ಮಾಡ್ತಾಯಿರಿ. ಇದನ್ನು ನೀಟಾಗಿ ಇದು ಇದು ಬೇಕು ಅಂತಂದರೆ ನನಗೆ ಅದನ್ನೇ ಪ್ರೈವೇಟಾಗಿ ನಾನು ತೋರಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾವ ರೀತಿ ನಿಮಗೆ ಇದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅದ್ರ ಅದ್ರ ನಂತರ ನಾನು ವೀಡಿಯೋನ ಮಾಡುವಂಥದ್ದು. ಈಗ ನಾನು ಮಾಡಿ ನೀವು ನೋಡಿಲ್ಲ ಅಂತಂದರೆ ನನ್ನ ಶ್ರಮಕ್ಕೆ ನನ್ನ ಪ್ರಯತ್ನಕ್ಕೂ ಅದು ಫಲ ಇಲ್ಲ. ನಾನು ಮಾಡಿರುವಂಥ ವೀಡಿಯೋನ ನೋಡಿ ಒಂದಷ್ಟು ಜನಕ್ಕೆ ಹೆಲ್ಪ್ ಆಯಿತು ಅಂತಂದಾಗ ನಮ್ಮ ನಾವು ಮಾಡುವಂಥ ಏನು ಶ್ರಮ ಇದೆ ಅದಕ್ಕೆ ಒಂದು ಬೆಲೆ ಸಿಕ್ಕಾಗೆ. ಅದಕ್ಕೋಸ್ಕರ ನಿಮ್ಮ ಕಮೆಂಟ್ ಮುಖಾಂತರ ನೀವು ಯಾವ ರೀತಿ ಬೇಕು ನೋಡೋದಕ್ಕೆ ವೀಡಿಯೋನ, ಈಗ ಆರಿ ವರ್ಕ್ ನೋಡೋದಕ್ಕೆ ಬೇಸಿಕ್ ಕಲಿತೀನಿ ಅಂತೀರಾ, ಬೇಸಿಕ್ಕನ್ನು ತೋರಿಸ್ಕೊಡ್ತೀನಿ. ಇಲ್ಲ ಅಂತಂದರೆ ಈಗ ಬೇಸಿಕ್ಕಾಗಿ ನಾವು ಟೈಲರಿಂಗನ್ನು ಕಲಿಬೇಕು ಅಂತಂದರೂ ಪರವಾಗಿಲ್ಲ, ಅದನ್ನು ಬೇಸಿಕ್ಕಿಂದನೇ ತೋರಿಸ್ಕೊಡ್ತೀನಿ. ಪ್ರತಿಯೊಂದನ್ನು ನೀವು ತಿಳ್ಕೊಂಡಾಗ ಅಷ್ಟೇ ನೀವು ಇದನ್ನು ಏನು ಸ್ಟಿಚಿಂಗನ್ನು ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಈ ಸ್ಟೆಪ್ ಬೈ ಸ್ಟೆಪ್ಪಿಗೆ ಹೇಳಿದ್ರಲ್ವ, ಈಗ ಇದಾಯಿತು, ಫ್ರಂಟ್ ಡಾಟ್ಸ್ ಹಿಡ್ದಾಗಿದೆ. ಈಗ ನಾವು ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೊಂಡಿದ್ವಿ ನೋಡಿ. ಈ ಮೆಥಡಲ್ಲಿ ಏನು ಸ್ಟಿಚ್ ಮಾಡ್ತಿದ್ದೀನಲ್ಲ, ನನ್ನ ಮಾತಿನ ಜೊತೆಗೆ ನೀವು ಸ್ಟಿಚಿಂಗನ್ನು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಸ್ಟಿಚಿಂಗ್ ಮಾಡೋದ್ರಿಂದ ತುಂಬಾ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಜೊತೆಗೆ ಇದರ ಬೆನಿಫಿಟ್ ಏನಂತಂದರೆ, ನಾವು ಕೂಳೆ ಕೂಳೆ ಅಂದರೆ ಹೊರಗಡೆ ರಫಾಗಿ ಒಳಗೆ ನಾವೇನು ಸ್ಟಿಚ್ ಮಾಡಿರುವಂಥದ್ದೆಲ್ಲ ಕಾಣಿಸ್ತಿರುತ್ತೆ ನೋಡಿ. ಆದರೆ ಈ ಮೆಥಡಲ್ಲಿ ಸ್ಟಿಚ್ ಮಾಡೋದ್ರಿಂದ ಅದು ಯಾವುದೂ ಈಚೆ ಕಾಣಿಸಲ್ಲ. ಜೊತೆಗೆ ಅದೇನಾಗುತ್ತೆ, ಚುಚ್ಚಲ್ಲ. ಸುಮಾರು ಜನ ಕಂಪ್ಲೇಂಟು, ಕೆಲವರು ಸ್ಟಿಚಿಂಗ್ ಮಾಡುವಂಥದ್ದು ಕೂಳೆ ಬಿಟ್ಬಿಡ್ತಾರೆ, ಅದರಲ್ಲಿ ನಮಗೆ ರ್ಯಾಷಸ್ ಥರ ಸುಮ್ಮನೆ ಹಿಂಸೆ ಆಗುತ್ತೆ ಬ್ಲೌಸನ್ನು ಹಾಕೊಳ್ಳೋದಕ್ಕೆ ಅಂತೇಳಿ. ಈ ರೀತಿ ಈ ಮೆಥಡಲ್ಲಿ ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ಳೋದ್ರಿಂದ ನೀವು ಸ್ಟಾರ್ಟಿಂಗ್ ಕಲಿಯುವಾಗಲೇ ಈ ಮೆಥಡನ್ನು ಕಲಿಬೇಕು. ನಿಮಗೆ ಅರ್ಥ ಆದರೆ ಪರವಾಗಿಲ್ಲ, ಈಗ ಏನಾದರೂ ಇದು ನಮಗೆ ಗೊತ್ತಾಗಿಲ್ಲ ಅಂತಾದರೆ ಇದನ್ನೇ ಒಂದು ವೀಡಿಯೋ ಮಾಡಿ ನಾನು ತೋರಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅರ್ಥ ಆಗಿಲ್ಲ ಕಮೆಂಟಲ್ಲಿ ತಿಳಿಸಿ, ನಾನು ಅದೇನು ನಿಮ್ಗೆ ಅರ್ಥ ಆಗಿಲ್ಲ ಖಂಡಿತವಾಗ್ಲೂ ಹೇಳ್ಕೊಳ್ಳೋದಕ್ಕೆ ಹೇಳ್ಕೊಡೋದಕ್ಕೆ ಪ್ರಯತ್ನನ ಪಡ್ತೀನಿ. ಈಗ ನೋಡಿ, ಈ ಮೆಥಡಲ್ಲೇ ಸ್ಟಿಚಿಂಗನ್ನು ನೀವು ಕಲಿಬೇಕಾಗತ್ತೆ. ಕ್ರಾಸ್ ಬೆಲ್ಟನ್ನು ಈ ಮೆಥಡಲ್ಲೇ ಕಲಿಯುವಾಗಲೇ, ಗೊತ್ತಿರೋರ್ಗಾದರೆ ಗೊತ್ತಿರುತ್ತೆ, ಗೊತ್ತಿಲ್ಲದವರು ಖಂಡಿತವಾಗ್ಲೂ ಈ ಮೆಥಡನ್ನು ಟ್ರೈ ಮಾಡಿ. ನಿಮಗೆ ಕಸ್ಟಮರ್ಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಅಂತಾರೆ ನೋಡಿ, ಅದು ಅವ್ರಿಗೆ ನೀಟಾಗಿ ಇದು ಬರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಅದು ಚುಚ್ಚುವಂಥದ್ದು ಮತ್ತು ರ್ಯಾಷಸ್ಸು ಅಂತ ಸುಮಾರು ಈ ಬೇಸಿಗೆ ಕಾಲದಲ್ಲೆಲ್ಲ ಆ ರೀತಿ ಸ್ಟಿಚ್ ಮಾಡಿದ್ರೆ ಆ ಕೂಳೆ ಎಲ್ಲ ಈ ಪ್ಲೈನ್ ಬ್ಲೌಸ್ ಓಕೆ, ಒಂದು ಜರಿ ಥರ ಬರುವಂಥ ಬ್ಲೌಸ್ ಆಗ್ಬೋದು, ಲೈನಿಂಗ್ ಬ್ಲೌಸ್ ಆಗ್ಬೋದು, ಅದು ಹೆವಿ ಇರುತ್ತೆ ಬ್ಲೌಸು. ಅದರೊಳಗೆ ನೀವು ಕೂಳೆ ಬಿಟ್ಟು ನಾವು ಸ್ಟಿಚ್ ಮಾಡ್ತೀವಿ ಅಂತಾದಾಗ ಅವ್ರಿಗೆ ತುಂಬಾ ಹಿಂಸೆ ಆಗುತ್ತೆ ವೇರ್ ಮಾಡುವಂಥವರಿಗೆ. ಅದಕ್ಕೆ ಜಾಸ್ತಿ ಆ ಥರ ಲೈಕನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋವಂಥದ್ದು ಬಿಗಿನರ್ಸ್ಗೆ ಕಲಿಯುವಾಗಲೇ ಕೂಳೆ ಕಾಣದೇ ಇರೋ ರೀತಿ ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಈಗ ನಾನು ಸ್ಟಿಚ್ ಮಾಡ್ತಾ ಇರುವಂಥದ್ದು ಡಬಲ್ ಪಟ್ಟಿ ಕಾಜಾ ಮಾಡೋದಕ್ಕೆ ನಾವು ಯೂಸ್ ಮಾಡ್ಕೊತೀವಿ ನೋಡಿ, ಆ ಪಟ್ಟಿಯನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ಬ್ಲೌಸ್ ಕೆಳಗಡೆಯಿಂದ ಸ್ಟಿಚ್ ಮಾಡ್ಕೊಂಡು ಅದ್ರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಅದು ನಮಗೆ ಫೋಲ್ಡಿಂಗ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದಕ್ಕೋಸ್ಕರನೇ ಇದನ್ನು ಈ ರೀತಿ ಮಾಡ್ಕೊಳ್ಳುವಂಥದ್ದು ಫೋಲ್ಡಿಂಗಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ನಾವು ಈ ಮೇಲೆ ಕೂಳೆ ಮೇಲೆ ಸ್ಟಿಚ್ ಹಾಕೋದು ಅಂತ ಹೇಳ್ತಾರೆ ಇದಕ್ಕೆ. ಅದು ಕೂಳೆ ಮೇಲೆ ಸ್ಟಿಚ್ ಹಾಕಿದಾಗ ನಮಗೆ ಫೋಲ್ಡಿಂಗಿಗೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಾವು ಮಡಗ್ದಾಗ ಅಲ್ಲಿ ನೀಟಾಗಿ ಬರೋಲ್ಲ. ಇದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಒಂದು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಐದು ಮಾರ್ಕನ್ನು ಮಾಡ್ಕೋಬೇಕು ಸಮವಾಗಿ ಇಟ್ಕೊಂಡು. ಐದು ಮಾರ್ಕಲ್ಲೂ ನಾನು ಮಿಷಿನಲ್ಲೇ ಕಾಜನ ಫಿನಿಶಿಂಗ್ ಕೊಡ್ತಾಯಿದ್ದೀನಿ, ಕೈಯಲ್ಲೇನು ಮಾಡ್ತಾಯಿಲ್ಲ. ಕೇಳ್ದ ಕೇಳುವಂಥ ಕಸ್ಟಮರಿಗೆ ಮಾತ್ರ ಕೈಯಲ್ಲಿ ದಾರದಲ್ಲಿ ಮಾಡುವಂಥದ್ದು. ಕೆಲವರೆಲ್ಲ ಈ ಇದೇ ರೀತಿಯೇ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಮಿಷಿನಲ್ಲೇ ನಾವು ಫಿನಿಶಿಂಗನ್ನು ಕೊಡ್ಬೋದು. ಈಗ ಇದಾದ ನಂತರ ಇದಕ್ಕೆ ಇನ್ನೊಂದು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಇದು ಡಬಲ್ ಹೊಲಿಗೆ ಅಂತ, ಡಬಲ್ ಪಟ್ಟಿ ಅಂತ ಹೇಳ್ತೀವಿ. ಕೆಳಗಡೆನೂ ಸ್ಟಿಚ್ ಮಾಡಿದೆ, ಅದು ಫುಲ್ ಫಿನಿಶಿಂಗ್ ಬರಬೇಕು. ಅದಕ್ಕೋಸ್ಕರ ಮಧ್ಯ ಇನ್ನೊಂದು ಸ್ಟಿಚ್ ಹಾಕ್ಬಿಟ್ಟು ನೀವು ಬೇಕಂತಂದರೆ ಕಾಜಾ ಮಾಡೋ ರೀತಿ ಏನೋ ನಮಗೆ ಗೊತ್ತಿಲ್ಲ ಅನ್ನೋದಾದರೂ ನಾನು ಮಿಷಿನಲ್ಲಿ ಕಾಜಾ ಮಾಡೋದಾದರೂ ತೋರಿಸ್ಕೊಡ್ತೀನಿ, ಇಲ್ಲ ಕೈಯಿಂದ ದಾರ ಮಾಡುವಂಥದ್ದಾದ್ರೂ ಹೇಳ್ಕೊಡ್ತೀನಿ. ನಿಮಗೆ ಯಾವುದು.
ಬೆಸ್ಟ್ ಅನಿಸುತ್ತೆ ಅದನ್ನು ನೀವು ಕೇಳ್ಬೋದು. ನೋಡಿ, ಇದು ಡಬಲ್ ಪಟ್ಟಿ ರೆಡಿ ಆಯಿತು. ಆಮೇಲೆ ಇನ್ನೊಂದು ವಿಷಯ, ಬಿಗಿನರ್ಸು ನೀವು ಯಾವುದೇ ಸ್ಟಿಚ್ ಮಾಡುವಾಗ ಎಕ್ಸ್ಟ್ರಾ ದಾರ ಬಂದಂಥದ್ದನ್ನ ಅಲ್ಲಲ್ಲೇ ಮಿಷಿನ್ ಮೇಲೆ ಕ್ಲೀನ್ ಮಾಡಿಬಿಡ್ಬೇಕು. ಆಗ ತುಂಬಾ ನೀಟ್ನೆಸ್, ತುಂಬಾ ನೀಟಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ನಾವು ಒಂದು ಐರನ್ ಮಾಡಿದ್ರೆ ಅದಕ್ಕೆ ಐರನ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದು ಆ ರೀತಿ ಮಾಡಿಕೊಟ್ಟಾಗ ನಿಮಗೆ ಕ್ಲಾರಿಟಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸಿಂಗಲ್ ಪಟ್ಟಿನ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು ಡಬಲ್ ಪಟ್ಟಿಗೆ ಒಂದು ಸೈಡ್ ಸ್ಟಿಚ್ ಮಾಡ್ದೋ, ಈ ಡಬಲ್ ಸಿಂಗಲ್ ಪಟ್ಟಿಗೆ ಏನು ಮಾಡಬೇಕು, ಎರಡು ಒಂದು ಪೀಸನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡು ಅದಕ್ಕೆ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈಗ ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನ ಅಬ್ಸರ್ವ್ ಮಾಡ್ತಾಯಿದ್ರೆ, ನೀವು ಟ್ರೈನಿಂಗಲ್ಲಿ ಇತ್ತು ಅಂದರೆ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ ನಾನು ಇಲ್ಲಿ ಏನು ಕೆಲಸ ಮಾಡ್ತಿದ್ದೀನಿ ಅಂಥೇಳಿ. ಇದಕ್ಕೂ ಅಷ್ಟೇ, ನಾವು ಡಬಲ್ ಫೋಲ್ಡ್ ಸ್ಟಿಚ್ ಮಾಡಿದ್ದಾದ ನಂತರ ಅದ್ರ ಅದನ್ನು ಫೋಲ್ಡ್ ಮಾಡಿ ಕೂಳೆ ಮೇಲೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಕೂಳೆ ಮೇಲೆ ಸ್ಟಿಚ್ ಹಾಕೋ ಉದ್ದೇಶನೇ ನಾನು ಈಗಾಗಲೇ ಹೇಳ್ದಂಗೆ ಅದನ್ನು ಫೋಲ್ಡ್ ಮಾಡೋದಕ್ಕೆ. ಫೋಲ್ಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಈಸಿ ಆಗುತ್ತೆ. ನೀವು ಉದಾಹರಣೆಗೆ ಒಂದು ಸ್ಟಿಚ್ ಮಾಡಿಬಿಟ್ಟು ಅದ್ರ ಮೇಲೆ ಫೋಲ್ಡ್ ಸ್ಟಿಚ್ ಹಾಕ್ತೀರ ಫೋಲ್ಡ್ ಮಾಡಿ, ಸ್ಟಿಚ್ ಹಾಕಿ ಫೋಲ್ಡ್ ಮಾಡಿ, ಆಗ ಎರಡಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಏನಕ್ಕೆ ಕೂಳೆ ಮೇಲೆ ಸ್ಟಿಚ್ ಮಾಡ್ತಾರೆ ಅಂತೇಳಿ ನಾವು ಹೇಳ್ದಾಗ ನಿಮ್ಗೆ ಅಷ್ಟು ಗೊತ್ತಾಗಲ್ಲ. ಅದನ್ನು ನೀವೇ ಪ್ರಾಕ್ಟಿಕಲಾಗಿ ಅದನ್ನು ನೋಡಿದಾಗ ಅದು ನಿಮ್ಗೆ ಅರ್ಥ ಆಗುತ್ತೆ, ಇದಕ್ಕೆ ಹೇಳ್ತಿದ್ದಿದ್ದವರು ಅಂತೇಳಿ. ಸಲೀಸು ನಮಗೆ ಫೋಲ್ಡಿಂಗು ನೀಟಾಗಿ ಬಂದುಬಿಡುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಮೇಲೆ ಕೆಳಗಡೆ ಒಂದು ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ರೀತಿ ಆಗುವಂಥದ್ದು ಜಾಸ್ತಿ ಚಾನ್ಸಸ್ ಇರುತ್ತೆ. ಈಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ರೆಡಿ ಇದೆ. ಈಗ ಎರಡನ್ನೂ ಇಟ್ಟು ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಫ್ರಂಟ್ ಭಾಗ ಏನಿದೆ ಅದಷ್ಟು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ, ಫ್ರಂಟ್ ಭಾಗ ಏನಿದೆ ಅದಷ್ಟು ರೆಡಿ ಇದೆ. ಈಗ ಈಗ ಏನು ಮಾಡಬೇಕು, ನಮಗೆ ಬ್ಯಾಕ್ ಪೀಸ್ ಏನು ಬರುತ್ತಲ್ಲ ಆ ಬ್ಯಾಕ್ ಪೀಸನ್ನು ಇಟ್ಟು ಇವೆರಡನ್ನು ಶೋಲ್ಡರ್ ಹತ್ರ ಜಾಯಿಂಟ್ ಮಾಡಬೇಕು. ಶೋಲ್ಡರ್ ಹತ್ರ ಜಾಯಿಂಟ್ ಮಾಡುವಾಗ ನಮಗೆ ಅದು ಅರ್ಧ ಫಿನಿಶಿಂಗ್ ಆಗೇ ಹೋಯಿತು. ಶೋಲ್ಡರ್ ಈಗ ಫ್ರಂಟಲ್ಲಿ ಇನ್ನೇನೂ ಕೆಲಸ ಇಲ್ಲ. ನಮ್ಗೆ ಎಮ್ಮಿಂಗ್ ಮಾಡೋದಾದರೆ ಎಮ್ಮಿಂಗ್ ಮಾಡುವಂಥ ಪಟ್ಟಿ ಕಟ್ಕೋಬೇಕು, ಪೈಪಿಂಗ್ ಮಾಡೋದಾದರೆ ಪೈಪಿಂಗ್ ಮಾಡುವಂಥ ಕ ಪಟ್ಟಿನ ಕಟ್ಟಬೇಕಾಗತ್ತೆ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಕ್ಲೋಸ್ ಆಯಿತು. ಒಂದು ಸೆವೆಂಟಿ ಪರ್ಸೆಂಟಷ್ಟು ಕೆಲಸ ಈ ಹಂತಕ್ಕೆ ಮುಗಿಯುತ್ತೆ. ಇದಾದ ನಂತರ ಶೋಲ್ಡರ್ ಪಟ್ಟಿಯನ್ನು ಜಾಯಿಂಟ್ ಮಾಡಿಬಿಟ್ಟು ಶೋಲ್ಡರ್ ಪಟ್ಟಿಗೆ ಡಬಲ್ ಸ್ಟಿಚ್ ಕಂಪಲ್ಸರಿ ಹಾಕಬೇಕಾಗತ್ತೆ. ಏನಕ್ಕೆ ಅಂದರೆ ಒಂದು ಸ್ಟಿಚ್ ಏನಾದರೂ ಬಿಟ್ಕೊಂತು ಅಂದರೆ ಶೋಲ್ಡರ್ ಹತ್ರ ತುಂಬಾ ಅಸಹ್ಯವಾಗಿ ಕಾಣಿಸುತ್ತೆ, ಜೊತೆಗೆ ಬ್ಲೌಸ್ ವೇರ್ ಮಾಡೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ಎರಡು ಡಬಲ್ ಸ್ಟಿಚ್ ಆದ ನಂತರ ಅದನ್ನು ನೋಡ್ಕೋಬೇಕು. ಆಮೇಲೆ ಇನ್ನೊಂದು ಟಿಪ್ಸ್ ಏನಂತಂದರೆ, ನಮಗೆ ಸ್ಲೀವ್ಸಲ್ಲಿ ಸೇಪನ್ನು ತೆಗೆದಿರ್ತೀವಿ ನೋಡಿ, ಅದನ್ನು ಯಾವ ಕಡೆಗೆ ಯಾವುದು ಪೀಸ್ ಹಾಕೋದು ಅನ್ನೋದು ನಿಮಗೆ ಕನ್ಫ್ಯೂಸನ್, ತುಂಬ ಜನಕ್ಕೆ ಬಿಗಿನರ್ಸ್ಗಿರುವಂಥ ಕನ್ಫ್ಯೂಷನ್ ಇದು. ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾವು ಸ್ಲೀವ್ಸನ್ನು ಯಾವ ರೀತಿ ನಾವು ಕಂಡಿಡ್ಕೊಳ್ಳೋದು, ನಾವು ಯಾವ ರೀತಿ ಲೆಫ್ಟ್ ಸೈಡ್ ಯಾವುದು, ರೈಟ್ ಸೈಡ್ ಯಾವುದು ಅಂತ ಕಂಡುಹಿಡಿಯೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಅಷ್ಟು ನಿಮಗೆ ಬೇಕಂತಂದರೆ ನೀವು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದಿನ ವೀಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ಫಸ್ಟು ಯಾವತ್ತೂ ಲೆಫ್ಟ್ ಸೈಡ್ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಆ ಮಾಡುವಾಗ ಗೊತ್ತಾಗ್ಬಿಡುತ್ತೆ. ಕೆಲವ್ರಿಗೆ ಕಟಿಂಗಲ್ಲಿ ಏರುಪೇರಾದಾಗ ಏನಾಗುತ್ತೆ, ಇದರಲ್ಲಿ ಉದ್ದ ತುಂಡ ಬರುವಂಥದ್ದು, ಸ್ಲೀವ್ಸ್ ಉದ್ದ ತುಂಡ ಬರುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ. ಇವೆಲ್ಲ ಒಂದೊಂದು ಕ್ಲಾಸಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ಬೇಕು. ಒಂದೇ ಕ್ಲಾಸಲ್ಲಿ ನಾನು ಎಲ್ಲನೂ ತಿಳಿಸ್ಕೊಡೋದಕ್ಕಾಗೋದಿಲ್ಲ. ತುಂಬಾ ತಿಳ್ಕೊಳ್ಳುವಂಥದ್ದು ತುಂಬಾ ವಿಷಯ ಇದೆ ಇದರಲ್ಲಿ. ಅದಕ್ಕೋಸ್ಕರ ನೀವು ಸ್ಟೆಪ್ ಬೈ ಸ್ಟೆಪ್ ಸ್ಟಿಚಿಂಗ್ ಕೇಳಿದ್ರಿಂದ ಈ ಸ್ಟೆಪ್ ಬೈ ಸ್ಟೆಪ್ ಸ್ಟಿಚ್ಚನ್ನು ನಾನು ತೋರಿಸ್ಕೊಡ್ತಿದ್ದೀನಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ಏನೆಲ್ಲ ಹೇಳಿದ್ದೀನಲ್ಲ ಆ ವೀಡಿಯೋಸ್ ಒಂದೊಂದೇ ಒಂದೊಂದೇ ಭಾಗಗಳ ಬಗ್ಗೆ, ಈಗ ಏರುಪೇರು ಏನಕ್ಕೆ ಬರುತ್ತೆ ಫ್ರಂಟಲ್ಲಿ, ಮತ್ತು ಮುಂದೆ ಡಬ್ಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಏರುಪೇರು ಏನಕ್ಕೆ ಬರುತ್ತೆ, ಅದನ್ನು ಏನು ಮಾಡಬೇಕು ನಾವು ಬರದೇ ಇರೋದಾಗೆ ತಡೆಯೋದಕ್ಕೆ ಅಂತೇಳಿ ಮುಂದಿನ ವೀಡಿಯೋಸ್ಗಳಲ್ಲೆಲ್ಲ ಪ್ರತಿಯೊಂದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡ್ದಂತೆ ಹೀಗೆ ಸಪೋರ್ಟನ್ನು ಮಾಡ್ತಾಯಿರಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಿಮಗೆ ನಮಗೇನು ಗೊತ್ತಿದೆಯಲ್ಲ ಆ ವಿದ್ಯೆ ಏನಿದೆ ಎಲ್ಲನೂ ನಿಮಗೆ ತಿಳಿಸ್ಕೊಡೋದಕ್ಕೆ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಒಂದು ಲೆಫ್ಟ್ ಸೈಡ್ ಸ್ಲೀವ್ಸು ಅಟ್ಯಾಚ್ ಆಗಿದೆ. ಅಟ್ಯಾಚ್ ಆದ ನಂತರ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಡಬ್ಬಲ್ ಸ್ಟಿಚ್ಚು ಕಂಪಲ್ಸರಿ ಹಾಕಬೇಕು. ಎರಡು ಯಾವುದೇ ಒಂದು ಸ್ಟಿಚ್ ಹಾಕುವಾಗ ಡಬ್ಬಲ್ ಸ್ಟಿಚ್ಚು ಕಂಪಲ್ಸರಿ. ಅದರಲ್ಲಿ ಫೈನಲ್ ಫಿಟ್ಟಿಂಗ್ ಬರುತ್ತೆ ನೋಡಿ, ಆ ಫೈನಲ್ ಫಿಟ್ಟಿಂಗಲ್ಲಿ ಮಾತ್ರ ಒಂದು ಮೂರು ಹೊಲಿಗೆ ಹಾಕಬೇಕಾಗತ್ತೆ. ಮೂರು, ಕೆಲವರು ನಾಲ್ಕು ಕೇಳ್ತಾರೆ ಫ್ರೆಂಡ್ಸ್. ಮೂರು ಅವಶ್ಯಕ ಬೇಕು, ಅವಶ್ಯಕವಾಗಿ ಸಾಕು. ನಾಲ್ಕು ಜಾಸ್ತಿ ಆಗತ್ತೆ, ಏನಂತ ಅವಶ್ಯಕತೆ ನಾಲ್ಕು ಬರಲ್ಲ. ನಮ್ಮ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಂದಾಗ ನಾವು ಮೂರಿಲ್ಲ ನಾಲ್ಕು ಸ್ಟಿಚ್ ನಾವು ಹಾಕ್ಕೊಡ್ಲೇಬೇಕಾಗತ್ತೆ. ಎಲ್ಲ ಕೇಳಲ್ಲ, ಕೆಲವರು ಮಾತ್ರ ಕೇಳ್ತಾರೆ. ಈಗ ಸ್ಲೀವ್ಸ್ ಲೂಸ್ ಎಷ್ಟಿದೆ ಅಂತ ನೋಡಿಕೊಂಡು ಅದನ್ನು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. ಸೊಂಟ ಫೈನಲ್ ಫಿಟ್ಟಿಂಗ್ ಹತ್ರ ನಾವೇನು ಮಾಡಬೇಕು, ಸ್ಟ್ರೈಟಾಗಿ ಇದಕ್ಕೆ ಹೊಲಿಗೆನ ಹಾಕೋಬೇಕಾಗತ್ತೆ. ನೀಟಾಗಿ ಸ್ಟ್ರೈಟಾಗಿ ಹೊಲಿಗೆನ ಹಾಕ್ಕೊಳ್ಳಿ. ಕೆಳಗಡೆ ಫೋಲ್ಡಿಂಗ್ ಮಾಡುವಂಥ ಜಾಗದಲ್ಲಿ ನೀಟಾಗಿ ಫೋಲ್ಡ್ ಮಾಡಬೇಕು, ಇಲ್ಲಾಂದರೆ ಏರುಪೇರು ಬನ್ ಬಂದುಬಿಡತ್ತೆ. ಈಗ ನಾನೇನು ಸ್ಟಿಚ್ ಮಾಡ್ತಿದ್ದೀನಲ್ಲ, ಆ ಸ್ಟಿಚಿಂಗಲ್ಲಿ ನಾವು ಈ ಇದಕ್ಕೆ ಎರಡು ಆಪ್ಷನ್ ಇದೆ. ಒಂದು ಎಮ್ಮಿಂಗಾದರೂ ಮಾಡ್ಬೋದು, ಇಲ್ಲಾಂದರೆ ಸ್ಟ್ರೈಟ್ ಒಂದು ಹೊಲಿಗೆನಾದರೂ ಹಾಕ್ಬೋದು. ಜಾಸ್ತಿ ಹೊಲಿಗೆ ಹಾಕೋದನ್ನು ಇಷ್ಟಪಡ್ತಾರೆ. ಎಮ್ಮಿಂಗು ಏನು ಮಾ ಏನಾಗುತ್ತೆ, ವಾಶ್ ಮಾಡಿದಾಗ ಅದು ಬಿಟ್ಟೋಗ್ಬಿಡೋ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಜಾಸ್ತಿ ಸ್ಟಿಚ್ ಹಾಕಿಸ್ಕೊಳ್ಳೋದೇ ಜಾಸ್ತಿ. ಇದಕ್ಕೆ ಸ್ಟಿಚ್ ಹಾಕಿದ್ರೆ ಪರವಾಗಿಲ್ಲ, ಏನು ಸಣ್ಣ ಸ್ಟಿಚ್ ಹಾಕಿದ್ರೆ ಏನು ಕಾಣೋದಿಲ್ಲ ಅದು. ಕೆಲವರೇನೋ ಸ್ಟಿಚ್ ಕಾಣುತ್ತೆ, ನಮ್ಗೆ ಎಮ್ಮಿಂಗೇ ಬೇಕು ಅಂತ ಕೇಳ್ತಾರೆ. ಅಂಥ ಟೈಮಲ್ಲಿ ನಾವೇನು ಮಾಡೋದಕ್ಕಾಗೋದಿಲ್ಲ. ಅವ್ರಿಗೆ ಏನು ಇಷ್ಟ ಬರುತ್ತೆ ಆ ರೀತಿ ಸ್ಟಿಚ್ಚನ್ನು ಮಾಡಿಕೊಡುವಂಥದ್ದು. ಇದು ಇದಾಗಿದೆ. ಈಗ ಇದಾದ ನಂತರ ನಾವು ಫೈನಲ್ಲಾಗಿ ಇದು ಏನು ಮಾಡಬೇಕಾಗತ್ತೆ, ಫೈನಲ್ ಇದಕ್ಕೆ ಹಿಂದೆ ಡಾಟ್ಸನ್ನು ಹಿಡಿಬೇಕಾಗತ್ತೆ.
ಈ ಈ ಸ್ಟಿಚ್ ಆದ ನಂತರ
ಅದಕ್ಕೆ ಎಕ್ಸ್ಟ್ರಾ ಒಂದೊಂದು ಇಂಚು ನಾವು ಡಾಟ್ಸನ್ನು ಬಿಟ್ಟಿರ್ತೀವಿ. ಆ ಡಾಟ್ಸ್ಗೆ ನಾವು ಈ ಲೈನ್ಸ್ ಆದ ನಂತರ ನಾವು ಡಾಟ್ಸನ್ನು ಹಿಡಿಬೇಕು. ಡಾಟ್ಸ್ ಕಂಪಲ್ಸರಿಯಾಗಿ ಹಾಕಬೇಕು, ಯಾಕೆ ಅಂದರೆ ಹಿಂದೆ ಬ್ಲೌಸ್ ವೇರ್ ಮಾಡಿದಾಗ ಹಿಂದೆ ಎತ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ. ಡಾಟ್ಸ್ ಕಂಪಲ್ಸರಿ ಹಾಕಲೇಬೇಕು. ಅದು ಕಟಿಂಗ್ ಮಾಡುವಾಗಲೇ ಎಕ್ಸ್ಟ್ರಾ ಒಂದೊಂದು ಇಂಚು ನಾವು ಅದಕ್ಕೋಸ್ಕರನೇ ಬಿಟ್ಟಿರ್ತೀವಿ. ಈಗ ಹಾಕ್ತಾ ಇರುವಂಥದ್ದು ಬ್ಯಾಕ್ ಡಾಟ್ಸ್. ಈ ಡಾಟ್ಸನ್ನು ಕಂಪಲ್ಸರಿ ಮಿಸ್ ಮಾಡ್ದಿರ ಹಾಕಬೇಕು. ಅದನ್ನು ಹಾಕೋದು ನಾವು ಅದು ಏನು ಹಿಂದೆ ಭಾಗ ಇರುತ್ತಲ್ಲ ಅದನ್ನು ಫೋಲ್ಡ್ ಮಾಡಿ ಅದರಿಂದ ಅರ್ಧ ಭಾಗಕ್ಕೆ ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಹಾಕಬೇಕು. ಇಲ್ಲಾಂದರೆ ನಾವು ಮಾರ್ಕಿಂಗ್ ಮಾಡುವಾಗಲೇ ಅದಕ್ಕೆ ಮಾರ್ಕ್ ಮಾಡಿ ಬಿಟ್ಟಿರ್ತೀವಿ ನೋಡಿ, ಆಗಲೇ ಅದನ್ನು ರೆಡಿ ಮಾಡ್ಕೋಬೇಕು. ಇದಿಷ್ಟು ರೆಡಿಯಾಗಿದೆ. ಈಗ ಈಗ ನಾವು ಸೊಂಟದ ಸುತ್ತಳತೆಯನ್ನು ಇಟ್ಕೊಂಡು ಅದಕ್ಕೆ ನೋಡ್ಕೋಬೇಕು ಒಂದು ಸತಿ ಕರೆಕ್ಟಾಗಿದೆಯಾ ಅಂತ.
ಈಗ ಸೊಂಟ.
ಅದಾದ ನಂತರ ನಾವು ಕತ್ತಿನ ಭಾಗ ಏನು ನೆಕ್ ನಾವು ಎಮ್ಮಿಂಗ್ ಮಾಡೋದಿದ್ರೆ ಎಮ್ಮಿಂಗ್ ಮಾಡೋ ಪೀಸನ್ನು ಕಟ್ಕೋಬೇಕು. ಇಲ್ಲಾಂದರೆ ನಾವು ಪೈಪಿಂಗ್ ಮಾಡ್ತೀವಿ ಅಂದರೆ ಅದಕ್ಕೆ ಬೇರೆ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇದಾದ ನಂತರ ನಾವು ಪೀಸನ್ನು ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಇದು ನಾನು ಎಮ್ಮಿಂಗನ್ನು ಮಾಡ್ತಾ ಇರುವಂಥದ್ದು. ಮಾಡೋದಕ್ಕೆ ಪೈಪಿಂಗ್ ಆದರೆ ಬೇರೆ ಕಟಿಂಗೇ ಇರುತ್ತೆ. ಇದು ಎಮ್ಮಿಂಗ್ ಮಾಡೋದ್ರಿಂದ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡು ಅದನ್ನು ಫುಲ್ಲು ನೀಟಾಗಿ ಸೈಡಲ್ಲಿರೋ ಬಟ್ಟೆ ಎಲ್ಲ ತೆಗೆದು ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಪೀಸ್ ಏನಿದೆ ಆ ಪೀಸೆಲ್ಲ ಜಾಯಿಂಟ್ ಮಾಡಿ ಇಟ್ಕೊಂಡು ನಾವು ಇದೆಲ್ಲ ರೆಡಿ ಮಾಡ್ಕೊಂಡು ಆದ ನಂತರ ನೆಕ್ಕಲ್ಲಿ ಬ್ಲೌಸಲ್ಲಿ ನೆಕ್ ಏನು ಡಬಲ್ ಸಿಂಗಲ್ ಪಟ್ಟಿ ಇದೆ ಆ ಎರಡನ್ನೂ ನೋಡಿ ಎರಡು ಸಮವಾಗಿರಬೇಕು. ಅಲ್ಲಿ ನೋಡಿ ಏರುಪೇರು ಇದ್ದಂಥದ್ದನ್ನು ತೆಗಿಬೇಕಾಗತ್ತೆ. ಕೆಲವ್ರು ಏನು ಮಾಡ್ತೀರಾ, ಕಟಿಂಗ್ ಆಗಿದೆ ಇನ್ನೇನು ಕಟಿಂಗ್ ಇಲ್ಲ ಅಂತ ಸ್ಟ್ರೈಟ್ ಸ್ಟಿಚಿಂಗ್ ಮಾಡಬಾರ್ದು. ಹಂಗೆ ಮಾಡಿದಾಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಏರುಪೇರು ಬರುತ್ತೆ. ಆ ಎರಡೂ ಸಮವಾಗಿ ಇಟ್ಕೊಂಡು ಎರಡನ್ನೂ ಸಮವಾಗಿ ಕಟ್ ಮಾಡಿ ಯಾವ್ದು ಹೆಚ್ಚಿದೆ ಯಾವ್ದು ಕಡಿಮೆ ಇದೆ ಒಂದು ಸತಿ ಅಳತೆ ಕೊಟ್ಟಿರುವಂಥ ಬ್ಲೌಸನ್ನು ನೆಕ್ಕನ್ನು ಹಿಡಿದು ನೋಡಿ ಅದನ್ನು ಕಟಿಂಗ್ ಮಾಡುವಾಗಲೂ ಅದು ಸ್ವಲ್ಪ ಕಡಿಮೆ ಹೆಚ್ಚು ಬಂದಿರುತ್ತೆ. ಅದು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನಾವು ಏನು ನೆಕ್ ಪೀಸನ್ನು ಕಟ್ತೀವಲ್ಲ ಅದನ್ನು ಕಟ್ಕೋಬೇಕಾಗತ್ತೆ. ನಾವು ಕಟಿಂಗ್ ಆದಮೇಲೆ ಇನ್ನೇನು ಕಟಿಂಗ್ ಇಲ್ಲ ಅಂತ ಅನ್ಕೋಬಾರ್ದು. ಎಲ್ಲೆಲ್ಲಿ ಎಕ್ಸ್ಟ್ರಾ ಬಟ್ಟೆ ಬರುತ್ತೆ ಅಲ್ಲೆಲ್ಲ ನೋಡಿ ನಾವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ ಸ್ಟಿಚಿಂಗ್ ಮಾಡುವಾಗಲೂ ಅಷ್ಟೇ. ಈಗ ನಾನು ಇದಕ್ಕೆ ಎಮ್ಮಿಂಗ್ ಮಾಡೋದಕ್ಕೆ ಪೀಸನ್ನು ಕಟ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಎಳೆಯಬಾರ್ದು, ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ನೀಟಾಗಿ ನೆಕ್ ಪೀಸು ಕೆಳಗಡೆ ನೆಕ್ ಏನಿದೆ ಮೇಲೆ ಪೀಸ್ ಏನಿದೆ ಎರಡೂ ನೀಟಾಗಿ ಸೇರಬೇಕು. ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬರಬೇಕಾಗತ್ತೆ. ಒಂದೇ ಸತಿ ಲೆಂತಿಯಾಗಿ ಇಟ್ಕೊಂಡ್ರೆ ಏನಾಗುತ್ತೆ, ಕೆಳಗಿರುವಂಥ ನೆಕ್ಕು ಅದು ಜಾರ್ಬೋದು, ಜಾರಿದಾಗ ಸ್ಟಿಚಿಂಗ್ ಬೀಳದೆ ಹೋಗ್ಬೋದು. ಪುನಃ ಪುನಃ ನೀವು ಕೆಲಸ ಜಾಸ್ತಿ ಆಗುತ್ತೆ. ಆ ರೀತಿ ಮಾಡ್ಕೋಬೇಡಿ. ಒಂದು ಎರಡೆರಡು ಇಂಚ್ಗೆ ಒಂದು ಸತ ನೋಡಿಕೊಂಡು ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಒಂದು ಕಾಲು ಇಂಚನ್ನು ಬಿಟ್ಟು. ಇದಿಷ್ಟು ರೆಡಿ ಮಾಡಿಕೊಂಡ್ರೆ ಎಮ್ಮಿಂಗ್ ಮಾಡೋದಕ್ಕೆ ಪೀಸ್ ಅರ್ಧ ರೆಡಿ ಆಯಿತು. ಇದನ್ನು ಒಂದು ಫೋಲ್ಡ್ ಮಾಡಬೇಕು. ಇದೆಲ್ಲ ಆದ ನಂತರ ಕೊನೆವರೆಗೂ ಸ್ಟಿಚಿಂಗ್ ಆಯಿತು ನೋಡಿ. ಈಗ ಈಗ ನಾನೇನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಲ್ಲ, ಇದೇ ಮೆಥಡನ್ನು ನೀವು ಫಾಲೋ ಮಾಡಿ, ತುಂಬ ನೀಟಾಗೇ ಬರುತ್ತೆ. ಇದನ್ನು ಕಟ್ ಮಾಡಿಕೊಂಡು ಈಗ ಲಾಸ್ಟ್ ಎಂಡಿಂಗಲ್ಲಿ ಎಡ್ಜು ಟಾಕ ಹೊಲಿಗೆ ಹಾಕಬೇಕಾಗತ್ತೆ. ರಫ್ ಹೊಲಿಗೆ ಅಂತೀವಿ ನೋಡಿ, ಒಂದು ಎರಡು ಸತಿ ರಫ್ ಹೊಲಿಗೆ ಹಾಕ್ಬಿಟ್ಟು ಈಗ ಇದನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು, ಜಾಸ್ತಿ ಅಗಲವಾಗಿ ಫೋಲ್ಡ್ ಮಾಡಬೇಡಿ, ಎಮ್ಮಿಂಗ್ ಮಾಡಿದ್ರೆ ಇದು ಚೆನ್ನಾಗಿ ಕಾಣಿಸೋದಿಲ್ಲ. ಒಂದು ಕಾಲಿಂಚು ಬರಲ್ಲ, ಅಷ್ಟು ಚಿಕ್ಕದಾಗಿ ನಾವು ಅದನ್ನು ಫೋಲ್ಡ್ ಮಾಡ್ಕೊಂಡು ಅದ್ರ ಮೇಲೆ ಸ್ಟಿಚ್ಚನ್ನು ಹಾಕ್ಕೊಂಡು ಬರಬೇಕು. ಮತ್ತು ಇನ್ನೊಂದು, ಸ್ಟಿಚ್ ಆದ ನಂತರ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡುವಾಗ ಸುಮಾರು ಸತಿ ನೆಕ್ಕೆ ಕಟ್ ಮಾಡುವಂಥ ಚಾನ್ಸು ಜಾಸ್ತಿ. ಯಾಕೆಂದರೆ ಕಲಿ ಹೊಸ್ದಾಗಿ ಕಲಿತಾ ಇರೋರಿಗೆ ಇದು ಕಾಮನ್ನು. ಇದು ನಾವು ಕಲಿಯುವಾಗಲೂ ಇದೇ ರೀತಿ ಸುಮಾರು ಬ್ಲೌಸ್ಗಳು ನೆಕ್ಕನ್ನೇ ಕಟ್ ಮಾಡಿದ್ದುಂಟು. ಆ ರೀತಿ ಮಾಡಬೇಡಿ. ನೆಕ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿಲ್ಲ. ಮುಂದಿನ ವಿಡಿಯೋದಲ್ಲಿ ಸ್ಟಿಚ್ ಎಮ್ಮಿಂಗ್ ಮಾಡುವಾಗ ಎಕ್ಸ್ಟ್ರಾ ಬಂದಿರುವಂಥ ಪೀಸನ್ನು ಯಾವ ರೀತಿ ಕಟಿಂಗನ್ನು ಮಾಡಿ ತೆಗೆಯೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀಟಾಗಿ ಸ್ಟಿಚ್ ಮಾಡ್ಕೋದನ್ನು ನೋಡಿಕೊಂಡು ಕಟಿಂಗ್ ನೀಟಾಗಿ ಮಾಡ್ಕೊಂಡ್ರೆ ಎಮ್ಮಿಂಗ್ ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಕಟಿಂಗ್ ನೆಕ್ಕು ಕಟಿಂಗ್ ಆದಮೇಲೆ ಅದನ್ನು ಜಾಯಿಂಟ್ ಮಾಡಿ ಮಾಡುವಾಗ ಅದೆಲ್ಲ ಹಿಂದೆ ನೆಕ್ ಹತ್ರ ಹಿಡ್ಕೊಳ್ಳೋದು ರೀತಿ ರಿಂಕಲ್ಸ್ ರೀತಿ ಎಲ್ಲ ಬಂದುಬಿಡುತ್ತೆ. ಆಗ ನಿಮ್ಗೊಂದು ಸ್ವಲ್ಪನೂ ಬ್ಲೌಸು ನೀಟಾಗಿ ನೀವು ಏನೇ ನೀಟಾಗಿ ಸ್ಟಿಚ್ ಮಾಡಿದ್ರೂ ನೆಕ್ ಹತ್ರ ಕರೆಕ್ಟಾಗಿ ಬಂದಿಲ್ಲ ಅಂತಂದಾಗ ಅದು ಕರೆಕ್ಟಾಗಿ ನಿಮಗೆ ಫಿನಿಶಿಂಗ್ ಬರೋದಿಲ್ಲ. ಅದಕ್ಕೋಸ್ಕರ ಬಿಗಿನರ್ಸ್ಗೆ ತುಂಬ ಕಾಮನ್ ಇದು ನೆಕ್ಕೆ ಕಟ್ ಮಾಡುವಂಥದ್ದು, ಸುಮಾರು ಕಲಿಯುವಾಗ ನಡೆಯುತ್ತೆ. ಅದಕ್ಕೋಸ್ಕರ ಅದೇ ತಪ್ಪನ್ನು ನೀವು ಮಾಡಬೇಡಿ. ಅದು ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಅದನ್ನು ತೋರಿಸ್ಕೊಡ್ತೀನಿ ನಾನು ಮುಂದಿನ ವೀಡಿಯೋದಲ್ಲಿ. ಈಗ ಆಲ್ಮೋಸ್ಟ್ ಬ್ಲೌಸು ರೆಡಿ ಇದೆ, ರೆಡಿ ಆಗಿದೆ. ಈಗ ನಾನು ನೆಕ್ ಪೀಸನ್ನು ಕಟ್ ಮಾಡೋದನ್ನು ಇದರ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಯಾವ ರೀತಿ ವಿಡಿಯೋ ನೋಡಿ ನೋಡೋದಕ್ಕೆ ಈಗ ನಾನು ಹೇಳ್ಕೊಡ್ಬೇಕು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ನೀವು ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಟಾಪಿಕ್ಕೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.